ನಮಸ್ತೆ ಫ್ರೆಂಡ್ಸ್, ಗಾದೆಗಳು ಎಂಬ ಶೀರ್ಷಿಕೆಯ ಅಡಿಯಲ್ಲಿ ಮಾತೇ ಮುತ್ತು ಮಾತೇ ಮೃತ್ಯು ಎಂಬ ಗಾದೆ ಮಾತಿನ ವಿಸ್ತರಣೆಯನ್ನು ನೋಡೋಣ. ಗಾದೆಗಳು ವೇದಗಳಿಗೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ಗಾದೆಗಳು ನಮ್ಮ ಹಿರಿಯರ ಜೀವನದ ಅನುಭವದ ನುಡಿಮುತ್ತುಗಳಾಗಿವೆ. ಮಾತೇ ಮುತ್ತು ಮಾತೇ ಮೃತ್ಯು ಎಂಬುದು ಒಂದು ಪ್ರಸಿದ್ಧವಾದ ಗಾದೆ ಮಾತಾಗಿದೆ. ಈ ಗಾದೆಯು ಮಾತಿನ ಮಹತ್ವವನ್ನು ತಿಳಿಯಪಡಿಸುತ್ತದೆ. ಮಾತಿನಿಂದ ಒಳ್ಳೆಯದು ಹಾಗೂ ಕೆಟ್ಟದು ಎರಡೂ ಸಂಭವಿಸುತ್ತದೆ ಎಂಬುದು ಈ ಗಾದೆಯ ಅರ್ಥವಾಗಿದೆ. ನಮ್ಮ ವ್ಯಕ್ತಿತ್ವವನ್ನು ರೂಪಿಸುವಲ್ಲಿ ಮಾತಿಗೆ ಪ್ರಮುಖ ಸ್ಥಾನವಿದೆ. ನಾವು ಮಾತನಾಡುವಾಗ ನಮ್ಮ ನಾಲಿಗೆಯ ಮೇಲೆ ಹಿಡಿತವಿರಬೇಕು. ಏಕೆಂದರೆ ಎಚ್ಚರ ತಪ್ಪಿ ಆಡುವ ಮಾತು ಇನ್ನೊಬ್ಬರ ಮನಸ್ಸಿಗೆ ನೋವು ತರಬಹುದು, ಕಿರಿಕಿರಿ ಉಂಟು ಮಾಡಬಹುದು, ಬೇಸರ ಉಂಟು ಮಾಡಿ ಕೋಪವನ್ನು ತರಿಸಬಹುದು. ಕೆಲವೊಮ್ಮೆ ಸಿಟ್ಟು ಅತಿರೇಕಕ್ಕೆ ಹೋಗಿ ಹಿಡಿತ ತಪ್ಪಿದರೆ ಇಬ್ಬರ ನಡುವೆ ಜಗಳವಾಗಿ ದುರಂತಗಳೂ ಸಂಭವಿಸಬಹುದು. ಮಾತಿನ ಮಹತ್ವ ಬಲ್ಲ ಕೆಲವರು ತಮ್ಮ ಮಾತಿನಿಂದಲೇ ಇಡೀ ಜಗತ್ತನ್ನೇ ಗೆಲ್ಲುತ್ತಾರೆ. ಇನ್ನು ಕೆಲವರು ಮಾತಿನಿಂದಲೇ ಅವನತಿಯನ್ನೂ ಹೊಂದುತ್ತಾರೆ. ಒಳ್ಳೆಯ ಮಾತು ಸಂಬಂಧವನ್ನು ಗಟ್ಟಿ ಮಾಡಬಹುದು, ಕೆಟ್ಟ ಮಾತು ಸಂಬಂಧವನ್ನು ಬೇರ್ಪಡಿಸಿ ಹಾಳು ಮಾಡಬಹುದು. ಆದ್ದರಿಂದ ನಾವಾಡುವ ಮಾತಿನ ಮೇಲೆ ಹತೋಟಿ ಇರುವುದು ಒಳ್ಳೆಯದು. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕಿಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನಬೇಕು. ಬಸವಣ್ಣನವರ ಈ ವಚನದಲ್ಲಿ ದಿವ್ಯ ಸಂದೇಶವೇ ಅಡಗಿದೆ. ಅಂದರೆ ನಮ್ಮ ಮಾತು ಇತರರಿಗೆ ನೋವುಂಟು ಮಾಡದಂತೆ ಹಿತಮಿತವಾಗಿ ಮೃದುವಾಗಿರಬೇಕು. ನಮ್ಮ ನುಡಿಗಳು ಸುಂದರವಾಗಿದ್ದು ಸರಳವಾಗಿದ್ದು ಮತ್ತೊಬ್ಬರ ಮನನೋಯಿಸದಂತಿರಬೇಕು ಎಂದಿದ್ದಾರೆ. ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು ಎಂಬ ನುಡಿಮುತ್ತು ಕೂಡ ಮಾತಿನ ಮಹತ್ವವನ್ನೇ ತಿಳಿಸುತ್ತದೆ. ನಮ್ಮ ಮಾತಿನ ಬಗ್ಗೆ ನಮಗಿರಬೇಕಾದ ವಿವೇಚನೆಯನ್ನು ಕುರಿತು ಹೇಳುತ್ತದೆ. ಮಾತಿಗೆ ಮನಸ್ಸುಗಳನ್ನು ಬೆಸೆಯುವ ಮತ್ತು ಒಡೆಯುವ ಎರಡೂ ಸಾಮರ್ಥ್ಯವಿದೆ. ಮಾತು ನಮ್ಮ ಭಾವನೆಗಳ ಪ್ರತಿಬಿಂಬವಾಗಿದೆ. ಉತ್ತಮ ಮಾತುಗಾರರು ಜೀವನದ ಹಲವು ಸಮಸ್ಯೆಗಳನ್ನು ಎದುರಿಸುವಲ್ಲಿ ಯಶಸ್ವಿಗಳಾಗುತ್ತಾರೆ. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಎಂಬ ಗಾದೆ ಮಾತು ಕೂಡ ಮಾತಿನ ಬೆಲೆಯನ್ನು ಮಹತ್ವವನ್ನು ತಿಳಿಸುತ್ತದೆ. ಎಲ್ಲಿ, ಯಾವಾಗ, ಹೇಗೆ ಮಾತನಾಡಿದರೆ ಮಾತಿಗೆ ಮಹತ್ವ ಬರುತ್ತದೆ ಎಂಬುದನ್ನು ತಿಳಿಸುತ್ತದೆ. ಇಬ್ಬರು ವ್ಯಕ್ತಿಗಳು ಜಗಳವಾಡುತ್ತಿರುವಾಗ ಪ್ರಚೋದನಕಾರಿ ಮಾತನಾಡಿದರೆ ಪರಿಣಾಮ ಕ್ರೂರವಾಗಬಹುದು. ಅದೇ ಸ್ವಲ್ಪ ಸಂಯಮದಿಂದ ಮಾತನಾಡಿ ಪರಿಸ್ಥಿತಿಯನ್ನು ನಿಯಂತ್ರಣಕ್ಕೆ ತರಬಹುದು. ನಾವಾಡುವ ಮಾತು ಇತರರ ಮನಸ್ಸನ್ನು ಹಾಳು ಮಾಡುವುದಲ್ಲದೆ ಕೆಲವೊಮ್ಮೆ ಕುಟುಂಬ, ಊರು, ದೇಶಗಳ ನಡುವಿನ ಹೋರಾಟಕ್ಕೂ ಕಾರಣವಾಗುತ್ತದೆ. ಮಾತೆಂಬ ಜ್ಯೋತಿ ಈ ಜಗತ್ತಿನಲ್ಲಿ ಬೆಳಗದೇ ಇದ್ದರೆ ಇಡೀ ಜಗತ್ತು ಅಂಧಕಾರದಲ್ಲಿ ಮುಳುಗುತ್ತಿತ್ತು ಎಂಬ ಕವಿ ವಾಣಿ ನಿಜಕ್ಕೂ ಸತ್ಯ. ನಮ್ಮ ಬದುಕಿನ ದಿನನಿತ್ಯದ ಎಲ್ಲ ವ್ಯವಹಾರಗಳಿಗೂ ಮಾತೇ ಪ್ರಧಾನ.
ಯಾವುದೇ ಭಾಷೆಯಲ್ಲಿ ಮಾತನಾಡಿದರೂ ಅದರ ಅರ್ಥ ಹಾಗೂ ಭಾವನೆ ಒಂದೇ ಆಗಿರುತ್ತದೆ. ಮಾನವನು ಮಾತನಾಡುವ ಹಾಗೂ ಆಲೋಚನಾ ಶಕ್ತಿಯಿಂದಲೇ ಇತರ ಪ್ರಾಣಿಗಳಿಗಿಂತ ಭಿನ್ನವಾಗಿದ್ದಾನೆ. ಮಾತಿಲ್ಲದ ಪ್ರಪಂಚವನ್ನು ಊಹಿಸಲೂ ಸಾಧ್ಯವಿಲ್ಲ. ಆಡಿದ ಮಾತು ಒಡೆದ ಮುತ್ತು ಎಂದು ಹಿಂತಿರುಗಿ ಬರುವುದಿಲ್ಲ. ನಾಲಿಗೆ ಎಲ್ಲ ಕಡೆ ಹರಿಯಬಿಟ್ಟರೆ ಬಾಯಿ ಬಿಟ್ಟರೆ ಬಣ್ಣಗೇಡು ಎಂಬಂತಾಗುತ್ತದೆ. ಇಡೀ ಜೀವ ಜಗತ್ತಿನಲ್ಲಿ ಮಾತನಾಡುವ ಶಕ್ತಿ ಇರುವ ಏಕೈಕ ಪ್ರಾಣಿ ಮಾನವ. ನಮಗೆ ದೇವರು ಕರುಣಿಸಿರುವ ಮಾತೆಂಬ ವರವನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು. ನಮ್ಮ ಮಾತು ಅನ್ಯರ ಮನವನ್ನು ಕೆರಳಿಸುವಂತಿರದೆ ಅರಳಿಸುವಂತಿರಬೇಕು. ನಮ್ಮ ಮಾತು ನಮಗೆ ಶತ್ರುವಾಗದೆ ಮಿತ್ರನಾಗಲಿ ಎಂಬುದೇ ಮಾತೇ ಮುತ್ತು ಮಾತೇ ಮೃತ್ಯು ಎಂಬ ಗಾದೆ ಮಾತಿನ ಆಶಯವಾಗಿದೆ. ನನ್ನ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.